ನನ್ನೆಲ್ಲ ಆತ್ಮೀಯ ಮಿತ್ರರಿಗೆ ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ.
ಸುಸ್ವಾಗತ.
ಕಣ್ಣು ಹಾಯಿಸಿದಷ್ಟು ದೂರ ಕಾಣುವ ನಿತ್ಯ ಹರಿದ್ವರ್ಣ ಮರಗಳು, ಸಾವಿರ ಜಾತಿಯ ಪ್ರಾಣಿ ಪಕ್ಷಿಗಳಿಗೆ ನೆಲೆಬೀಡಾಗಿದೆ ನಮ್ಮ ಸಹ್ಯಾದ್ರಿ ತಪ್ಪಲು. ತೀರ್ಸಪ್ಪ. ಹಾಂ, ಬಿರ್ಲಮಕ್ಕಿ ಆನ್ ಸ್ಪಾಟ್. ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಇಲ್ಲಿ ನೆಟ್ಗೋಡು ಫಾಲ್ಸ್ ಹೋಗಿದ್ವಿ, ಆದರೆ ಇವತ್ತು ಹೋಗ್ತಾ ಇರೋ ಫಾಲ್ಸ್ ರೂಟು ಕೂಡ ಇದೆ. ಹೀಗೆ ಬಿರ್ಲಮಕ್ಕಿಯಿಂದ ಹೀಗೆ ಸೀದಾ ರೂಟಲ್ಲಿ ಹೋಗ್ಬೇಕು. ಈ ಸಲ ಕೂಡ ಇಲ್ಲದೆ ಶಾಪಲ್ಲೇ ತಿಂಡಿ ತಿಂದು ಹೋಗಿದೆ. ಹೀಗೆ ಹಾಂ, ಗೋಲಿ ಸೋಡಾ ಕೊಡಿ, ಜಿಂಜರ್ದು ಕೊಡಿ. ನೀ ಯಾವ ತಗೊಂತೀಯ? ಅಣ್ಣ, ಇದು ಕೋಡಿಗದ್ದು ಎಷ್ಟು ಕಿಲೋಮೀಟರ್ ಅಣ್ಣ?
ಇಲ್ಲಿಂದ ಒಂಬತ್ತು ಕಿಲೋಮೀಟರ್ ಹಾಗೆ ಸೀದಾ.
ಹ್ಞೂ, ಹೀಗೆ ಅಲ್ಲ, ಲಾಸ್ಟ್ ಎಂಡ್ ಅಲ್ಲ ದೇವಸ್ಥಾನ?
ಹೌದು, ಯಾರ ಮನೆ ಹೋಗ್ಬೇಕು? ವಿನಾಯಕ ಮನೆ.
ಅಲ್ಲ ಅಲ್ಲ, ಅಲ್ಲೊಂದು ಫಾಲ್ಸ್ ಉಂಟು ಅಲ್ಲಿ, Mukti Hola falls.
Mukti Hola falls.
ಹಾಂ,
Mukti Hola falls ನಿಮ್ಗೆ ಇಲ್ಲಿಂದ ಎಂಟು ಎಂಟು ಹದಿನಾರು ಕಿಲೋಮೀಟರ್.
ಹದಿನಾರು ಹತ್ತಲ್ಲ, ಅಲ್ಲಿನ ಟ್ರೆಕ್ಕಿಂಗ್ ಅಲ್ಲ ಆ ದೇವಸ್ಥಾನದಿಂದಲ್ಲ ನೋಡಿ.
ಸೀದಾ ಅಲ್ಲ, ನೀವು ಮುಕ್ತಿಹೊಳೆ ಹೋಗೋದಾದರೆ ನೀವು ಸೀದಾ ಹೋದ ತಕ್ಷಣ ಅಲ್ಲೊಂದು ಫಾರೆಸ್ಟ್ ಗೇಟ್ ಸಿಗುತ್ತೆ, ಒಂದು ಸಣ್ಣ ಬಿಡಾರ ಮಾಡಿಟ್ಟಾರೆ.
ಹ್ಞೂ ಹ್ಞೂ
ಅಲ್ಲಿ ನಿಮಗೆ ಲೆಫ್ಟಿಗೆ ಒಂದು ರೋಡ್ ಹೋಗ್ತದೆ, ಟಾರ್ ರಸ್ತೆನೇ.
ಹ್ಞೂ
ಅದೇ ರಸ್ತೆಯಲ್ಲಿ ಆ ಕೊಡಿಗೆದ್ದೆ ರೋಡ್ ಬಿಟ್ಟು ಆ ರಸ್ತೆಗೆ ಹೋಗ್ಬೇಕು.
ಹೌದಾ? ಅಲ್ಲಿ ಯಾರು ಇರ್ತಾರಲ್ಲ, ಜನ ಇರ್ತಾರಲ್ಲ, ಲೋಕಲ್ ಲೋಕಲ್ ಯಾರು ಇರ್ತಾರಲ್ಲ ಅಲ್ಲಿ ಕೇಳ್ಕೊಂತ ಹೋಗೋದು.
ಎಲ್ಲಿ ಅಲ್ಲಿ ಅಲ್ಲಿ ಹಾಸಳ್ಳಿ ಅಂತ ಸಿಗ್ತದೆ, ಒಂದು ಊರು ಸಿಗ್ತದೆ.
ಹ್ಞೂ
ಹೊಳೆ ದಾಟಿ ಹೋದ್ಮೇಲೆ ಒಂದು ಊರು ಸಿಗ್ತದೆ. ಅಲ್ಲಿ ಅವ್ರ ಹತ್ರ ಹೋಗಿ ಕೇಳ್ರಿ ಹೆಂಗೆ ಹೋಗ್ಬೇಕು ಹೆಂಗೆ ಅಂತ.
ಹಾಂ,
ಕಷ್ಟ ನಿಜ.
thanks. ಹ್ಞೂ ಹ್ಞೂ
ಮತ್ತೆ.
ಬೇಡ. ಎಷ್ಟು ತಗೊಂಡೆ? ಐದು ಅದೇ. ಯಬ್ಬಾ, ಇಲ್ಲಿ ನೋಡಿ ರೋಡ್ ವರ್ಕ್ ನಡೀತಾ ಇದೆ. ನಮ್ಮೂರ ಶಾಲೆ ಚಂದದ ಶಾಲೆ, ಮೇಲಿನ ಮನೆ.
ಆ ವಿಡಿಯೋದಲ್ಲಿ ನೋಡಮ್ಮ, ಯಾವ ಊರಲ್ಲಿ ಗೊತ್ತು.
ಈಗೆಲ್ಲ ವಿಡಿಯೋ ಪ್ಲೇ ಆಗ್ತದೆ ಕರ್ಮ. ಆದ್ರೆ ಕೋಡಿಗದ್ದೆ ಹೇಳೊಂದು ಇದಲ್ಲ ಇಲ್ಲಿ ಕೋಡಿಗದ್ದೆ, ಕೋಡಿಗದ್ದೆ ಹೇಳೊಂದವ. ಕೋಡಿಗದ್ದೆ ದೇವಸ್ಥಾನ ಎಲ್ಲ ಆಗ್ತದೆ ಮುಂದೆ.
ಅಲ್ಲಿ ಮುಂದೆ ಇದೆ. ಅದು ಫಾಲ್ಸ್.
ಫಾಲ್ಸ್ ಒಂದು ಉಂಟಲ್ಲ ಅಲ್ಲೊಂದು, ಅಲ್ಲೊಂದು ಫಾಲ್ಸ್ ಉಂಟಲ್ಲ.
ಫಾಲ್ಸಿಗೆ ಹೋಗ್ಬೇಕು.
ಹ್ಮ್
ಎರಡು ಮೂರು ದಾರಿ ಅದೇ.
ಹಾ,
ಒಂದು ದಾರಿಲಿ ಹೋಗ್ರೆ ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕು. ಹಿಂಗೆ ಸೀದಾ ಹೋಗಿ ರೋಡ್ ಕೂಡ ಹೋಗ್ರೆ ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೋದು. ಹಂಗೆ ಹೋಗ್ಬೇಕು.
ಹೌದಾ?
ಹಾಂ, ಗಾಡಿ ಮೇಲೆ ಹೋಗ್ಬೇಕು, ಬೆಟ್ಟದ ತಲೆಗೆ ಇರ್ಬೇಕು ಅದು.
ಹೌದಲ್ಲ, ಆಡಿಲ್ಲ ಆಡಿಲ್ಲ.
ಹಾಂ
ಈಗ ಇಲ್ಲೇ ದೇವಸ್ಥಾನ ಮುಂದೆ ಉಂಟಲ್ಲ,
ಹಾಂ, ಇದೆ ಇದೇ ರೋಡ್ ಸೀದಾ ಹೋಗ್ಬೇಕು.
ಆಡಿಲ್ಲ. ಆ್ಯಕ್ಚುಲಿ ಈಗ ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ, ನೋಡ್ಬೇಕು ಯಾರು ಅವ್ರು ನೋಡ್ಬೇಕು. ಮುಂದೆ ಮುಂದೆ ಮುಂದೆ
ಸೀದಾ ಹೋದ್ರು ಆಗ್ತದೆ, ಹಿಂಗಿಂದ ಹೋದ್ರು ಆಗ್ತದೆ. ಎರಡೆರಡು ಕಿಲೋಮೀಟರ್ ಇದಲ್ಲ.
ಹಾ, ಸೀದಾ, ಹಾ ಸೀದಾ ಹೋಗಿ ಆ, ಗುಡ್ಡದ ಟಾಪಲ್ಲಿ ಇತ್ಕೊಂಡ್ರೆ ಅದೊಂದು ಅಲ್ಲಿಂದ ಎರಡು ಕಿಲೋಮೀಟರ್. ಹಾ,
ಉಳ್ಳಿ ವಿಷ್ಣು ದೇವಸ್ಥಾನ ಅದು. ಈ ಕಾಡಲ್ಲಿ ಸೊಪ್ಪು ಸಿಗ್ತದೆ, ಮೆಣಸು ಸಿಗುದಿಲ್ಲ.
ದೋಸ್ತ, ನಾವು ನಾವು ಇರುತ್ತಿರ್ಬೇಕಲ್ಲ, ಏನ್ ಹೇಳ್ತಾರೆ ಹೇಳು?
ಎಸ್,
ಸುತ್ತ ಹಸಿರುವನ ನಡುವೆ ಮೇವದನ ಕಿತ್ಕಿಳಿ.
ಕಾಲ ಮೆಣಸು ಸಿಗ್.
ಹಾ, Mukti Hole falls. Yes yes, back to same route. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ವಿ.
ಅಲ್ಲ, ಇಲ್ಲಿ ಮನೆ ಮಾಡೋದು ಹಿಂಗೆ ಹೋಗುದು
ಹಿಂಗ ಹೋಗುದು, ಹಿಂಗ ಹೋಗುದಾ? ಈ ಕಡೆ, ಈ ಕಡೆ, ಈ ಕಡೆ.
ಟೌನಲ್ಲಿ.
ಹೌದಾ, ಹಿಂಗ ಹೋಗುದಾ? ಅಣ್ಣಲ್ಲಿ ಫಾಲ್ಸ್ ರೂಟ್ ಹೆಂಗೆ? ಹೇಗೆ? ಇದೇ ರೋಡ್ ಎಷ್ಟು ದೂರ ಆಗ್ತದೆ? ಹಾ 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 ಇಲ್ಲ, ಗಾಡಿ ಇಟ್ಟೋಗ್ಬೇಕು ಮುಂದೆ. ಹಾ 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 ಹೌದಾ? ಅಡ್ಡಿಲ್ಲ ಅಡ್ಡಿಲ್ಲ, thanks. ಇಲ್ಲ ಕುಮಟಾ. ಹಾಂ ಹಾಂ ಹೋಗ್ಬೇಕು ಬಿಡ್ತಾರಲ್ಲ ಈಗ, ಹೋಗ್ಬೇಕು ಬಿಡ್ತಾರಲ್ಲ? ಹೌದೌದು ಹೌದು ಹೌದಲ್ಲ, ನಾವು ಆರಾಮ್ ಬರ್ತೀವಿ ಹಾಗೇನಿಲ್ಲ. ಇಲ್ಲಿ ಅವರು ಲೋಕಲ್ ಹೇಳ್ತಾರೆ ಇದೇ ರೂಟ್ ಅಂತೇಳಿ, ಅಸಲಾಗಿ ಇದೇ ರೂಟಲ್ಲಿ ಹೋಗ್ತಾ ಇದ್ದೇವೆ. ನಮಗೆ ನಮ್ಮ ಚಾರ್ಲಿ ಹೆಲ್ಪ್ ಮಾಡ್ತಾ ಅನಿಸ್ತಾ ಉಂಟು. ಮುಂದೆ ಹೋಗ್ತಾ ನೋಡುವ. ಕಾನ್ ಮನೆ.
ಈ ಟೈಮಲ್ಲಿ ಯಾರು ಬರುದಿಲ್ಲ, ಎಲ್ಲ ಬೆಳಿಗ್ಗೆ.
ಹಾ, ಕಾನ್ ಮನೆ, ಸಂಪಿಗೆ ಕಾನ್ ಮನೆ.
ಗಾಡಿ ಮಹಾರಾಜ ಯಾರು ಬೇಕಾಗ ಅನ್ಕೊಂಡು ಅಲ್ಲಿಂದ ಅದು ನಮಗೆ
ಅದು ಸೀದೋಗು ಸೀದೋಗು, ಮೊದ್ಲೇ ಸೀದೋಗು ಸೀದೋಗು ಅಂತ ಹೇಳ್ತದು.
ಇದು ಆಗ್ತಿದ ಇಲ್ಲ ಅದು ಆಗ್ತಿದ ಇಲ್ಲ.
ಹ್ಮ್ ಹ್ಮ್ ಇಲ್ಲಿ ಮತ್ತೆ ಯಾರಪ್ಪ ಎಂತ ಕಾನ್ ಮರಿ.
ಯಾಕೋ
ನೀನ್ ಯಾಕೋ ರಂಗ, ನಿನ್ನ ಯಾಕೋ ನಲ್ಲಕಿರ್ ಬೊಲೆರೋನ ಯಾವ್ದೋ ಹೋಗ್ತಿದ್ರ ಗಾಡಿ, ಬೊಲೆರೋನ ಯಾವ್ದೋ ಹೋಗ್ತಿದ್ರು.
ಹಾ, ಅಲ್ಲ, ಯಾವ ಹತ್ರ ಹಾಗೆ
ಅಲ್ಲ, ಮೋಸ್ಟ್ಲಿ ಮೋಸ್ಟ್ಲಿ ಫಾಲ್ಸ್ ರೋಡಲ್ಲಿ ಹಿಂಗೆ ಇರ್ತದೆ.
ಅಲ್ಲ, ಹಿಂಗೆ ಇರ್ತದೆ ಹೌದು. ಅದು ಕಾರು ಓಡಿಸ್ತಾರೆ
ಹ್ಮ್ ಫೈನಲಿ ವಾಸು ಹ್ಮ್ ಕಾಳಿಂಗ್ ಸರ್ಪ ಏನು ಸಾಯ್ತಾರೆ ಹೀಗೆ. ಇಲ್ಲಿ ಯಾರೋ ಕಾಳಿಂಗ ಸರ್ಪ ಬಂದಿದೆ. ನಮ್ಗೆ ಅದು ನೋಡುವ ಆಸೆ.
ನಾವಿಲ್ಲಿ ಬರ್ಬೇಕಾದ್ರೆ ನಮ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಿಕ್ಕಿದ್ರು. ಆದ್ರೆ ಅವ್ರ ಹತ್ರ ರೂಟ್ ಕೇಳಿದ್ರು, ಅವ್ರ ಒಂಥರ ನೋಡ್ಬೇಕಾದ್ರೆ ನಮಗೆ ಕೆಕ್ಕರ್ಸ್ಕೊಂಡು ನೋಡ್ತಿದ್ರು, ಯಾಕೆ ಇವ್ರು ರೂಟ್ ಹೇಳಬೇಕು ಅನ್ನೋ ಲೆಕ್ಕದಲ್ಲಿ. ನಾವೇನು ಇಲ್ಲಿ ಪ್ಲೇಸನ್ನು ಹೊತ್ಕೊಂಡು ಹೋಗ್ತೀವ? ಇಲ್ಲ ಅಲ್ವಾ? ನೋಡ್ಕೊಂಡು ಖುಷಿ ಪಡ್ಕೊಂಡು ಹೋಗ್ತೀವಿ. ಅಲ್ಲಿಂದ ಬಂದಿದ್ದೀವಿ, ಕುಮಟಾಯಿಂದ ಬಂದಿದ್ದೀವಿ ನಾವು ಫಾಲ್ಸ್ ನೋಡ್ಬೇಕು. ಇವ್ರು ನೋಡಿದ್ರೆ ಹೋಗುದೇ ಬೇಡ ಅಂತ ಹೇಳ್ತಿದ್ರು. ಆದರೂ ನಾವೇ ಹುಡುಕೊಂಡು ಮುಂದೆ ಬರ್ತಾ ಇದ್ದೀವಿ. <laughs> ಎಲ್ರು ಪಾ ಎಲ್ಲರೂ ಫಾಲ್ಸ್ ಹೋಗಿ ರಿಟರ್ನ್ ಬರ್ತಿದ್ರೆ ನಾವು ಹೋಗೋ ಟೈಮ್ ನೋಡಿ, ಇವಾಗ ಒಂದು ಹೊತ್ತಾಯ್ತು.
ಮಾತೇ ಇಲ್ಲ.
ಬರುವಾಗ ನೋಡ್ಕೊಂಡು ಬನ್ನಿ, ಯಾಕಂದ್ರೆ ಮಳೆಗಾಲ ಆ ಟೈಮಿಗೆಲ್ಲ ಬರ್ಲಿಕ್ಕೆ ಹೋಗ್ಬೇಡಿ.
uttara kannada ಮುಕ್ಕಾಲು ಭಾಗ ಅಂದರೆ ಸರಿಸುಮಾರು ಎಂಟು ಸಾವಿರದ ಒಂದೂರು ಚದರ ಕಿಲೋಮೀಟರ್ನಷ್ಟು ವಿಸ್ತೀರ್ಣವನ್ನು ದಟ್ಟಾರಣ್ಯ ತುಂಬಿಕೊಂಡುಂಟು.
ಹಾಂ ಹಾಂ
ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಸಂಬಂಧ ಹೇಗಂದರೆ ಅದು ಇಂದಿನದಲ್ಲ, ಅದೆಷ್ಟು ಶತಮಾನಗಳು ಕಳೆದಿದೆ ಅನಿಸ್ತದೆ.
ಹೌದು.
ಪ್ರಕೃತಿಯನ್ನು ಬಳಸಿಕೊಂಡು ಮನುಷ್ಯ ಅನೇಕ ಸಂಪತ್ತನ್ನು ಉಪಯೋಗಿಸಿ ಈಗ ಪ್ರಕೃತಿಯನ್ನೇ ವಿನಾಶದ ಅಂಚಿಗೆ ದೂಡ್ತಾ ಇದ್ದಾನೆ ಮನುಷ್ಯ. ಮನುಷ್ಯನ ಅವನ ಆಸೆಗೆ ಮಿತಿ ಇಲ್ಲದಂತಾಗಿದೆ. ಪ್ರತಿಯೊಂದು ಮರಗಿಡವನ್ನು ಕಡಿದು ಅವನಿಗೆ ಬೇಕಾದಾಗೆ ಬಳಸಿಕೊಂಡು ಇವಾಗ ಅದನ್ನು ವಿನಾಶದ ಅಂಚಿಗೆ ತಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾನೆ ಮನುಷ್ಯ.
ಮಳೆಗಾಲ ಸ್ವಲ್ಪ ರಿಸ್ಕ್ ಇರುವುದಿಲ್ಲ ಮಳೆಗಾಲ. ಹ್ಮ್ ಹ್ಮ್ ಡೌನು ಮತ್ತೆ ಎಷ್ಟು ಇಳಿದಾರೋ ಗೊತ್ತಿಲ್ಲ ಅಣ್ಣ.
ನೋಡು, ಒಂಥರ
ಹ್ಮ್ ಹೌದು, ಆದ್ರೆ ಸ್ವಲ್ಪ ಯಾವ್ದಾದ್ರು ನೆಟ್ಗೋಡ್ ಟೈಪೇ ಹೌದು. ಯಾಕಂದ್ರೆ ನಾನು ಎಲ್ಲೆಲ್ಲ ಒಂದು ಹಿಡ್ಕೊಂತ ಹೋಗ್ಬೇಕು, ಒಂದು ಕೈ ಮೊಬೈಲ್. ಫಾಲ್ಸ್ ರೂಟ್ ಕೂಡ ಇದು ನೆಟ್ಗೋಡು ಫಾಲ್ಸ್ ಟೈಪೇ ಸ್ವಲ್ಪ ರಿಸ್ಕಿ ಆಗಿದೆ ಫಾಲ್ಸ್ ರೂಟು. ತುಂಬ ನೋಡಿ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಇದೆ. ಬರುವಾಗ ನೋಡ್ಕೊಂಡು ಬನ್ನಿ, ರೈನಿ ಸೀಸನ್ಗೆಲ್ಲ ಬರ್ಲಿಕ್ಕೆ ಹೋಗ್ಬೇಡಿ. ಯಪ್ಪಾ, ಇವಾಗೆಲ್ಲ ಆಫ್ ಸೀಸನ್ನು, ಚಳಿಗಾಲ ಟೈಮು, ಹಾಗಾಗಿ ಆರಾಮ್ ಇಳ್ದು ಹೋಗ್ಬೋದು. <laughs> ನಾ ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಬರ್ತಾ ನಾನು. ಹ್ಞೂ <laughs> ಮಳೆಗಾಲ ಟೈಮಲ್ಲಿ ಈ ಫಾಲ್ಸ್ ಬರ್ಲಿಕ್ಕೆ ಆಗಲ್ಲ ಅನಿಸ್ತದೆ, ಯಾಕಂದರೆ ತುಂಬಾ ಕಷ್ಟ ಇದೆ. ನೋಡ್ರಿ, ಇಲ್ಲೆಲ್ಲ ನೀರು ಬರೋ ದಾರಿ ಉಂಟು. ಇಲ್ಲಿಲ್ಲ ಈಗ ಕೊಡ್ಲ ಸರ್.
ಬೆಳಿಗ್ಗೆ ಬ್ಯಾಗ್ ಬಂದರೆ ಒಳ್ಳೆ ಆಗ್ತಿತ್ತು. ನಮ್ಮ ಹನುಮಂತನಿಗೆ ಹತ್ತು ಗಂಟೆ ಟೈಮ್ ಹೇಳಿದ್ರೆ ಒಂದೊಂದು ಹನ್ನೊಂದು ಗಂಟೆಗೆ ಇಂಥವ್ರನ್ನ ತಗೊಂಡು ನಾವು ತಿರುಗ್ತೀವಲ್ಲ, ಅದು ಗ್ರೇಟ್. ಆದರೂ ಅದು ಗೊತ್ತಿಲ್ಲ, ಟೈಮ್ is very important ಗೊತ್ತಿಲ್ಲ. ಹೇಳಿದೆ ಬೇರೆ ಎಲ್ಲರೂ ಹೋಗುವ, ಹಾ ಬೇಡ ಫಾಲ್ಸೇ ಹೋಗುವ. ಅಬ್ಬಾ, ಈ ಮರ ನೋಡಿ ಹಂಗಿದೆ ಅಂತ. ಎಂತ ಇಡೀ ಬೆಟ್ಟಲ್ಲಿ ತಿರುಗ್ತಾ ಇದ್ರೆ ಆಯ್ತು. ಇಲ್ಲಿ ಆಗೋದ್ರೆ ಏ ಇದು ಇದು ಸೊಪ್ಪಾಗೋದಲ್ಲ ದೋಸ್ತ, ಅದು ಒಗ್ಗರಣೆ ಸೊಪ್ಪಾಗೋದಲ್ಲ. ನಮ್ಮಮ್ಮ ತಗೊಂಡೋಗಿ ಕೊಟ್ಟರೆ ಒಳ್ಳೆ ಸಾರ್ಗಾಗ್ತೇನಲ್ಲ. ಹಾಂ ಹೌದು ಹೌದಲ್ಲ ದೋಸ್ತ? ಹಾಂ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಮನೆಯವ್ರಿಗೆ ಗೊತ್ತಿಲ್ಲ ಅನಿಸ್ತದೆ ಇದು ಫಾಲ್ಸ್ಗೆ ಹೋಗೋ ರೂಟ್ ಅಂತ ಕಂಡು. ನಮಗವ್ರು ಕಾಣಿಸ್ಕೊಟ್ರು, ನಾವು ಇಳ್ಕೊಂಡು ಹೋಯ್ತಾ ಇದ್ದೀವಿ. ನಮಗಂತೂ ದೇವ್ರಣ ಗೊತ್ತಿಲ್ಲ ಈ ಬೆಟ್ಟದಲ್ಲಿ ನಾವು ತಿರುಗ್ತಾ ಇದ್ದೀವಿ. ಅದಕ್ಕೆ ಮೋಸ್ಟ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ ಬೇಡ ನೀವು ಹೋಗುದು, ಆದರೆ ನಮ್ಮ ಮನ್ಸು ಕೇಳಬೇಕಲ್ಲ. ಹಾಂ, ಪಾರ್ಕಿಗೆ ಯಾವನೋ ಆಲ್ರೆಡಿ ಈ ಗಿಡ ಎಲ್ಲ ಮುರಿದಕ್ಕೆ ಹೋಗಲ್ಲ, ನಾವು ಗುರುತು ಮಾಡಕ್ಕೆ ಹೋಗ್ಬೇಕು ಕೆಲವು ಸಲ. ನಾವು ಕೂಡ ಹಂಗೆ ಮಾಡೋಣಲ್ಲ, ನಾವು ಒಂದು ಕತ್ತಿ ತರಲಿಲ್ಲ, ಅದ್ರ ಸಲುವಾಗಿ ಎಲ್ಲ ಸೊಪ್ಪು ಮುರ್ಕೊಳ್ತಾ ಹೋಗ್ಬೇಕು. ಇಲ್ಲಿ ಮೋಸ್ಟ್ಲಿ ಒಳ್ಳೊಳ್ಳೆ ಒಂದು ಪ್ರಾಣಿ ಇರ್ಬೋದು ಇರ್ಬೋದು. ಹಾಂ, ಹಂದಿ ಹಂದಿ ಎಲ್ಲ ಬಂದ್ರೆ ಆಗಲ್ಲ ದೋಸ್ತ, ಏನು ಮಾಡೋದಿಲ್ಲ. ಹಾಗೆ ಆ ಬೆಟ್ಟ ಹತ್ತಿ ಇಳ್ಕೊಂಡು ಹೋಗೋದಲ್ಲ, ಗೊತ್ತಾಗೋದಿಲ್ಲ. ಈಶ್ವರನ ಹೂದೋಟ, ನಿನ್ನ ಈಶ್ವರನ ಹೂದೋಟಕ್ಕೆ
ಸದ್ದಿರದ ಪಸಿರೊಡೆದ ಮಲೆನಾಡ ಬನಗಳಲ್ಲಿ ಹರಿವ ತೊರೆಯಲ್ಲಿ ಗುಡಿಸಲೊಂದಿರಲಿ, ಅಲ್ಲಿ ಗುಳಿಗುರವಂಕ ಕೋಗಿಲೆಗಳಿಗಿಂಚರವು ಕಲೆಯು ತಲೆ ತಲೆಯಾಗಿ ಕೇಳಿ ಬರುತ್ತಿರಲಿ. ಹಸಿರಿನುಯ್ಯಾಲೆಯಲ್ಲಿ ಬಿಸಿಲು ತೂಗಾಡುತ್ತಿದೆ, ಚುಕ್ಕಿ ತ್ಯಾಗದಲ್ಲಿ ಹಕ್ಕಿ ಹಾರಾಡುತ್ತಿದೆ.
ಫಾಲ್ಸ್ಗೆ ಒಂದು ಎರಡು ಮೂರು ರೂಟ್ ಇದೆ ಅಂತೆ. ನಾವು ಬಂದ ರೂಟು ಒಂದು ಮನೆಯವ್ರು ನಮಗೆ ಕಾಣಿಸ್ಕೊಟ್ಟದ್ದು. ಅದಕ್ಕಾಗಿ ಹೀಗೆ ನಮ್ಗಿಂತ ಮೊದಲೇ ಯಾರೋ ಇನ್ನೊಂದು ಪಾರ್ಟಿ ಹೋಗಾರೆ, ಅವರು ಕಾರ್ ತಗೊಬಂದರೆ ಅವರು ಕಾರ್ನ ಅರ್ಧದಲ್ಲಿ ಇಟ್ಟು ಬಂದರು. ಹಾಗಾಗಿ ಅವರು ಯಾವ ರೂಟಲ್ಲಿ ಹೋಗಾರೆ ಅಂತ ಗೊತ್ತಿಲ್ಲ. ನಾವೀಗ ನಮ್ಮದೇ ಆದ ರೂಟಲ್ಲಿ ಬರ್ತಾರೆ. ಆ್ಯಕ್ಚುಲಿ ಇದು ಕರೆಕ್ಟ್ ರೂಟೇ ನಮಗೆ ನೋಡಬೇಕು. ಇಲ್ಲಿ ಆಲ್ರೆಡಿ ನಮಗೆ ಫಾಲ್ಸ್ ಇರೋ ಸೌಂಡು ಕೇಳ್ತಾ ಉಂಟು, ನೀರು ಬೀಳ್ತಲ್ಲ ಅದ್ರ ಸೌಂಡು ಕೇಳ್ತಾ ಇದೆ. ಅಯ್ಯಬ್ಬ, ಸಿಕ್ಕಾಪಟ್ಟೆ ಸುಸ್ತಾಗಿದೆ ಇಲ್ಲಿ ನೋಡಿ. ಆ್ಯಕ್ಚುಲಿ ಈಗ ನಾವು ಫಾಲ್ಸ್ ಹತ್ತತ್ರ ಇದ್ದೇವೆ. ಈ ದೇವ್ರೆ, ಇಂಥ ಪ್ಲೇಸಲ್ಲೂ ಕೂಡ ಬಂದು ನೋಡಿ. ನೋಡಿ ನಮ್ಮ ಜನ ಹೇಗೆ ಅಂದರೆ, ಆ ಹ್ಞೂ ಯಬ್ಬಾ, ಆ ಅಲ್ಲಿಂದಕ್ಕೆ ಹೋಗ ಮೊದಲೇ ನಾವು ನೋಡ್ಕೊಂತ ನೋಡ್ಕೊಂಡು ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಬಂದು ಕೂಡ ಬೆಂಕಿ ಹಾಕಿದ್ದಾರೆ. ಎಂತೆಂಥ ಜನಗಳು ಇರ್ತಾರೆ ಅಂತ ನೋಡಿ. ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ವಾ? ಸಿಕ್ಕಾಪಟ್ಟೆ ಟಫ್ ಇದೆ ರೂಟ್ ಮಾತ್ರ. ಫಾಲ್ಸ್ ಹತ್ತತ್ರ ಇದ್ದೀವಿ ನೋಡಿ. ಫಾಲ್ಸ್ ಇಂದ ಹರಿದು ಬರೋ ನೀರು. ಅತ್ಲ ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೇಕು.
ಹಾ,
ಇದು ಫಾಲ್ಸ್ನ ನೀರು ಹರಿದು ಬರೋದು.
ಈ ಕಡೆ ಹೋಗ್ಬೇಕು, ಈ ಕಡೆ
ಈ ಕಡೆ ಈ ಕಡೆ ಬೇಕು, ಮೇಲ್ಗಡೆ ಬೇಕು. ಏ ಇದು ನಾವೀಗ ಲಾಸ್ಟ್ ಪಾಯಿಂಟ್ ಬಂದು ಬಿಟ್ಟಿದ್ದೀವಿ. ಫಾಲ್ಸು ಮತ್ತೆ ಸ್ವಲ್ಪ ಮುಂದೆ ಇದೆ. ಆ ಏನು ಹೇಳು? ಹೌದು, ಮಳೆಗಾಲದಲ್ಲಿ ಫುಲ್ ನೀರಾಗ್ತದೆ. ಅದು ಸರಿಗೆ ಮಳೆಗಾಲಕ್ಕೆ ಸ್ವಲ್ಪ ಇಲ್ಲಿ ರಿಸ್ಕ್ ಇರ್ತದೆ ಫಾಲ್ಸ್ ಬರೋದು. ಹಾಂ ಹಾಂ ಮಳೇಲಿ ಇಲ್ಲಿ ಹಿಂಗೆ ಬರೋಕ್ಕಾಗಬೇಕಲ್ಲ ಅಲ್ವಾ?
ಎಂತ ಮಳೆಗೆ ಬರುವಂತ
ಆ್ಯಕ್ಚುಲಿ ಫಾಲ್ಸ್ ಇರೋದು ಮುಂದೆ, ಗೊತ್ತಾಯ್ತು. ನಾವು ಬೇರೆ ಕಡೆ ಇಳ್ದಾರೆ ಈಗ.
ನಾವು ಸುತ್ತಾಗ ಬಂದಾರೆ ಹೇಳಿಲ್ಲ, ಸುತ್ತಾಗ ನಾವು ಬಂದಿದ್ದು.
ಹಾಂ,
ಫಾಲ್ಸ್ ಬೇರೆ ಎಂಟ್ರಿನೇ ಉಂಟು.
ಫಾಲ್ಸಿಗೆ ಇಲ್ವಾ?
ಮತ್ತೆ ಎಂತದು ಇಲ್ಲ.
ಅವ ಹೇಳಿದ್ನಲ್ಲವ, ಫಾಲ್ಸಿಂದನೇ ಫಾಲ್ಸ್ ಬರೋ ನೀರಿನ ನಡ್ಕೊಂಡು ಹೋಗ್ಬೇಕಂತೇಳಿ. ಆಯ್ತಾ?
ಜೋಕಾಲಿ ಜೋಕಾಲಿ.
ಆ್ಯಕ್ಚುಲಿ ಫಾಲ್ಸ್ಗೆ ಹೋಗಿ ಸ್ವಲ್ಪ ರಿಸ್ಕ್ ಇದೆ. ಅಳದ್ಯಾ? ನಮ್ಮ ಹನುಮಂತಣ್ಣ ಹೆಂಗೋ ದಾಟೋದಾ? ಆ ಆ ಈ ಕಲ್ಲು ಜಾರ್ತಲ್ಲ, ಮುಂದಿನ ಕಲ್ಲು ಜಾರ್ತದೆ. ಫಾಲ್ಸ್ ಇನ್ನು ಮುಂದೆ ಇದೆ, ಹೋಗ್ತಾ ಇದ್ದೀವಿ. ಬಂದು ಇಲ್ಲಿ ನೋಡಿ ಫೈರ್ ಕ್ಯಾಂಪು. ವಾ ಸಖತ್ತು, ಎಲ್ಲ ಕೂಡ ಇಲ್ಲೇ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾರೆ ನೋಡಿ. ನಾವಿಲ್ಲಿ ಇಬ್ಬರೇ ಬಂದಿದ್ದೀವಿ, ನಮಗೆ ನಮ್ಗೆ ಊಟದ ಐಡಿಯಾ ಇಲ್ಲ. ನೋಡಿ ಇದು ಊಟದ ಬಾ ಹಾಳಿ ಎಲ್ಲನೂ ರೆಡಿ ಮಾಡ್ಕೊಂಡ್ರೆ ಸಖತ್ ಸೂಪರ್ ಎಂಜಾಯ್ಮೆಂಟ್ ಮಾಡಿ. ಅಂತೂ ಫಾಲ್ಸ್ ಹೋಗೋ ರೂಟು ಇನ್ನೂ ತುಂಬಾನೇ ದೂರ ಇದೆ. ಸಾಧಾರಣ ಫಾಲ್ಸ್ ಇನ್ನೂ ನೀರುಂಟಲ್ಲ, ಅದೇ ರೂಟ್ ಸುಮಾರು ಒಂದು ಏಳೆಂಟು ಕಿಲೋ ಕಿಲೋಮೀಟರ್ ಬರ್ಬೇಕೇನ ಅಬ್ಬ. ಅಂತೂ ಅಲ್ಲೂ ಕಾಣಿಸ್ತಾ ಉಂಟು, ಮೋಸ್ಟ್ಲಿ ಅದೇ ಅನ್ಸುತ್ತೆ ಫಾಲ್ಸು. ಬನ್ನಿ ಫಾಲ್ಸ್ ಹತ್ರ ಹೋಗ್ತೀನಿ. ಬಾಯ್. ಫಾಲ್ಸ್ ಹತ್ತಿದ್ದೀವಿ. ಯಾಕಂದ್ರೆ ನಾವು ಅಂತ ಸಾಧಾರಣ ಒಂದು ಏಳೆಂಟು ಕಿಲೋಮೀಟರ್ ಹಿಂಗೆ ಫಾಲ್ಸ್ ಸೈಡಲ್ಲಿ ನಡ್ಕೊ ಬಂದಿದ್ದೀವಿ. ಸೂಪರ್ ಇದೆ ಫಾಲ್ಸು. ಬನ್ನಿ ಕಾಣಿಸ್ತೀನಿ. ನಾವು ಇಷ್ಟು ಹೊತ್ತು ನಡ್ಕೊ ಬಂದ್ರಲ್ಲ, ಆ ನೋವು ನಮ್ಗೆ ಇದೊಂದು ಫಾಲ್ಸ್ ನೋಡ್ಬಿಟ್ರೆ ಅದೆಲ್ಲವ ಕಡಿಮೆ ಆಗ್ಬಿಡ್ತದೆ. ಫಾಲ್ಸ್ ನಿಮ್ಗೆ ಇಲ್ಲಿಂದ ಕಾಣಿಸ್ತದೆ ನೋಡಿ. ಬನ್ನಿ ಫಾಲ್ಸ್ ಹತ್ರ ಹೋಗುವ. ಫಾಲ್ಸ್ ಹೋಗೋ ರೂಟಲ್ಲಿ ನೋಡಿ ಎಲ್ಲ ಮರಗಳು ಬಿದ್ದೋಗ್ಬಿಟ್ಟಿದೆ. ಯಾವುದೇ ಫಾಲ್ಸ್ಗೆ ಹೋಗೋ ರೂಟು ಅಷ್ಟೇನು ಈಸಿ ಇರೋದಿಲ್ಲ. ಯಾಕಂದರೆ ಅಮ್ಮ ಹಾಂ ನೋಡಿ ತುಂಬ ರಿಸ್ಕ್ ಇರ್ತದೆ. ಹಾಗಂತಕೊಂಡು ಮಳೆಗಾಲಕ್ಕೆಲ್ಲ ಇಲ್ಲಿ ಬರ್ಲಿಕ್ಕೆ ಹೋಗಬೇಡಿ. ಮಳೆಗಾಲಕ್ಕೆಲ್ಲ ನಿಮಗೆ ತುಂಬಾ ರಿಸ್ಕ್ ಆಗಿರುತ್ತೆ. ಯಾಕಂದರೆ ಇಲ್ಲೆಲ್ಲ ಫುಲ್ಲು ಫಾಲ್ಸ್ ನೀರೇ ಇರ್ತದೆ, ಅದಕ್ಕಾಗಿ ಅಲ್ಲಿ ಬರ್ಲಿಕ್ಕೆ ಆಗಲ್ಲ. ಓಕೆ, ರೈನಿ ಸೀಸನ್ ಅಲ್ಲ ಅಲ್ಲ ಚಳಿಗಾಲ ಬೇಸಿಗೆಗಾಲ ಸೀಸನ್ ಬನ್ನಿ, ಫಾಲ್ಸು ನೋಡೋಕ್ಕೆ ತುಂಬಾ ಸೂಪರ್ ಆಗಿರ್ತದೆ.
ಹಾಯ್ ನೋಡಿ ಫ್ರೆಂಡ್ಸ್, ಫಾಲ್ಸ್ ಹೇಗಿದೆ ಅಂತ. ಅಷ್ಟು ದೂರ ನಾವು ಬಂದರೂ ಕೂಡ ಈ ಫಾಲ್ಸ್ ನೋಡಿದಾಗ ಏನೋ ಒಂಥರ ಸಮಾಧಾನ, ಒಂಥರ ಖುಷಿ. ಇಂಥ ಫಾಲ್ಸ್ಗಳು ಕೂಡ ನಮ್ಮಲ್ಲಿದೆ ಅನ್ನುವಂಥ ಒಂದು ಹೆಮ್ಮೆ ಇದೆ. ನೋಡಿ ಫಾಲ್ಸ್ ಹೇಗಿದೆ ಅಂತ.
ಸಕ್ಕ ಡೀಪದಲ್ಲಿ. ಹಾಯ್ ಹಲೋ ಫ್ರೆಂಡ್ಸ್, ಫೈನಲಿ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಈ ಫಾಲ್ಸ್ ಹೆಸರು ಬಂದ್ಬಿಟ್ಟು ಮುಕ್ತಿಹಳ್ಳ ಫಾಲ್ಸ್ ಅಂತ. ಫೈನಲಿ ನನ್ನ ವಿಡಿಯೋ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೇನೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್.